ಸಭೆ ಪ್ರಾರಂಭ ಆಗುವ ಮೊದಲು ಅಜೆಂಡಾವನ್ನು ಮಂಡಿಸಿದರು. ನಾನು ಎದ್ದು ನಿಂತ್ಕೊಂಡು, ಒಬ್ಬ ಡೆಲಿಗೇಟ್ ಆಗಿ ಎದ್ದು ನಿಂತ್ಕೊಂಡು, ಮೇಡಮ್ ಇದ್ರ ಬಗ್ಗೆ ಮಾತಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದೆ. ಅವರೇನು ಅವಕಾಶ ಮಾಡಿಕೊಡಲಿಲ್ಲ. ಒನ್ ಸೈಡ್ ನಿಂತ್ಕೊಂಡವರು ಆರುನೂರು ನೂರು ಹೇಳ್ಬಿಟ್ಟು ಹೋಗ್ತಾ ಇದ್ದಾರೆ ಎಮ್ ಡಿ ಅವರು.
ಅಷ್ಟೇ.
ನಾವು ಅಡ್ಕಟ್ಟಿದ್ವಿ, ಮೇಡಮ್ ಕ್ಲಾರಿಫಿಕೇಶನ್ ಕೊಡಿ ಅಂತ. ಹಲ್ಲೆ ಮಾಡುವ ದುರ್ಗತಿ ನಮಗೆ ಬಂದಿಲ್ಲ. ಹಲ್ಲೆ ಮಾಡ್ಬೇಕು, ಇಲ್ಲಲ್ಲೇ ಮಾಡೋ ಅಗತ್ಯ ನಮಗಿಲ್ಲ. ನಾವು ಯಾವ ಅಧಿಕಾರ ಹಲ್ಲೆ ಮಾಡಿಲ್ಲ. ನಂಜೇಗೌಡರು ಗೂಂಡ ಆತದ್ದು, ನಾವೆಲ್ಲ ಗೂಂಡಗಳು.
ಸೂತ್ರಧಾರ ಅವರು ಈ ಗಲಾಟೆಗೆ
ಈಗ ಇಷ್ಟೆಲ್ಲ ಗಲಾಟೆ ಕಾರಣ ಯಾರು ಇವತ್ತು? ನಂಜೇಗೌಡ ಕೂಗ್ತಾ ಎಲ್ಲರೂ ಎಲ್ಲ ಗುಂಪು ಸೇರಿಸ್ಕೊಡ್ತಾನೆ.
ಹಾ
ನಾವು ಸೇರಿಸಿದ್ವಿ ಗುಂಪು. ನಾನೊಬ್ಬನೇ ಹೋಗಿ ಕೇಳಲಿಕ್ಕೆ, ನಾನು ಕೇಳಲಿಕ್ಕೆ ಹೋಗಿದ್ದು ಒಬ್ಬನೇ, ನಾವು ಗುಂಪು ಸೇರಿಸಿಲ್ಲ.
ಬಟ್ ಶಾಸಕರ ಮೇಲೆ ಹತ್ತಿ ಎಂ ಡಿ ಮೇಲೆ ಹಲ್ಲೆ ಮಾಡಿದ್ರು ಅಂತ ಡೈರೆಕ್ಟ್ ಆಗಿ ಹೇಳಿದ್ರು.
ರೇ ಸ್ವಾಮಿ ಕೇಳ್ರಿ, ಎಲ್ಲ ಜನ ಇಲ್ವಾ ಇಲ್ಲಿ? ಇರೋ ಜನ ಅಲ್ವಾ?
ಇನ್ನೊಬ್ರು ಅಧಿಕಾರಿಗಳು, ಇನ್ನೊಬ್ರು
ಯಾರು ಅಲ್ಲಿ ಅಲ್ಲೇ ಮಾಡಿಲ್ಲಪ್ಪ,
ಎಲ್ಲ ನೀವು
ಅಧಿಕಾರಿ ಎರಡು ಜನ ಎರಡು ಜನ ಮೇಲೆ ಹಲ್ಲೆ ಮಾಡಿದ್ರು ಅಂತ ಹೇಳಿದ್ರು.
ನೋಡಿ, ಹಲ್ಲೆ ಮಾಡೋದು ಪೂರ್ವಕಲ್ಲ ನೋಡಪ್ಪ.
ರವಿ ಸರ್, ಒಂದು ನಿಮಿಷ ಇರಿ ಸರ್.
ಎಮ್ ಡಿ ಕ್ಲಾರಿಫಿಕೇಶನ್ ಕೊಡಪ್ಪ ಅಂತ ಹೇಳಿದಷ್ಟೇ.
ರವಿ ಅಲ್ಲಿ ತಗೋ ರವಿ.
ವಿಜಲ್ಸ್ ಇದೆ ನೋಡ್ಕೊಳ್ಳಿ, ವಿಜಲ್ಸ್ ಇದೆ ನೋಡ್ಕೊಳ್ಳಿ.
ಹಾ
ಇದು ಗಲಾಟೆ ಮಾಡಿ ಕೂಗ್ಕೊಂಡು I S C ಅಂತ ಅನೌನ್ಸ್ ಮಾಡಮ್ಮ ಅನೌನ್ಸ್ ಮಾಡಮ್ಮ ಅಂತ ಹೇಳ್ಕೊಂಡು ಹೋದಾಗ ನಾನೇ ಅಲ್ಲಿ ಇದ್ದೀನಿ ಸಾಕ್ಷಿ, ನಾನೇ ಸಾಕ್ಷಿ ಇದ್ದೀನಿ. ಎ ಸಿ ಅನೌನ್ಸ್ ಮಾಡಮ್ಮ ಅನೌನ್ಸ್ ಮಾಡಮ್ಮ ಅನೌನ್ಸ್ ಮಾಡಮ್ಮ ಸೈ ಮಾಡ. ನಾನು ಎದುರಲ್ಲೇ ಇದು.
ಅನೌನ್ಸ್ ಮಾಡಿದ್ರು ಅವರು.
ಹೌದು, ನಾನು ಎದುರಲ್ಲೇ. ಐ ಮಾಡ್ತಾರೆ ಆರುನೂರು ನೂರ ಇಪ್ಪತ್ತೈದು ಅಂತ ಯಾರು ಕೌಂಟ್ ಮಾಡಿದ್ದು?
ಸರ್, ಅಷ್ಟು ಜನ ಇದ್ದೀರಾ ಸರ್ ಇಲ್ಲಿ?
ಅಯ್ಯೋ ರೀ ಸ್ವಾಮಿ, ಎಲ್ಲಿದ್ರು ರೀ? ವಿಡಿಯೋ ಕೌಂಟಲ್ಲಿ ಮಾಡಿದ್ರು, ವಿಡಿಯೋ ರೆಕಾರ್ಡಲ್ಲಿ ಮಾಡಿದ್ರು, ಸಭೆ ಎಲ್ಲಿ ಮಾಡಿದ್ರು. ಸಭೆ ಅಲ್ಲ ಇದು, ಸುಮ್ಮನೆ ಕರೆದು ಬಿಟ್ಟು ಮುಂದೆ ಒಂದು ಐವತ್ತು ಜನ ನಿಲ್ಲಿಸ್ಬಿಟ್ಟು ಗಲಾಟೆ ಮಾಡಿಸಿದ್ರು ಅಷ್ಟೇ.
ನಿಮ್ಮ ಪ್ರಾತಿನಿಧ್ಯವನ್ನು ಪ್ರಶ್ನೆ ಮಾಡಿದ್ದಾರೆ ಸರ್.
ಆ
ನಿಮ್ಮ ಪ್ರಾತಿನಿಧ್ಯವನ್ನು ಪ್ರಶ್ನೆ ಮಾಡಿದ್ರು ಈಗ ಈಗ ಎಲ್ಲ ನಂಜೇಗೌಡರು ಅವ್ರ ಕಡೆಯವರೆಲ್ಲ ನೀವು ಹೆಂಗೆ ಬಂದ್ರು ಇಲ್ಲಿಗೆ ಅಂತ
ಯಾರು ರೇ ಕೇಳ್ರಿ, ನಾನೊಬ್ಬ ಹಾಲು ಉತ್ಪಾದಕ, ನಾನು ರೈತ, ನಾನು ಹುಟ್ಟು ರೈತ, ನಾನು ಹಾಲನ್ನ ಉತ್ಪಾದನೆ ಮಾಡಿ ಹಾಕ್ತಕ್ಕಂಥವನು. ನನ್ನ ಶೇರ್ದಾರ, ನನ್ನ ಡೆಲಿಗೇಟಲ್ಲಿ ನನ್ನ ಡೈರೆಕ್ಟ್ರು ಬಂದಿದ್ದೀನಿ. ಅದಕ್ಕೆ ಕೇಳಕ್ಕೆ ಆತ ಯಾರು?
ಸಭೆಯಲ್ಲಿ ಗಲಾಟೆ ಮಾಡಲಿಕ್ಕೆ ಬಂದೇರೆ ಅಂತ ಹೇಳಿದ್ರು.
ಏ ಆತ ಯಾರ್ರಿ? ನಾನು ಗಲಾಟೆ ಮಾಡೋ ಗೂಂಡ ಏನ್ರಿ? ಅವ್ರು ಕರ್ಕೊಂಡು ಗೂಂಡಾಗಳನ್ನ ಗಲಾಟೆ ಮಾಡ್ಲಿಕ್ಕೆ ನಾವಲ್ಲ. ನಾನು
ಇಟ್ಕೊಂತ ಇಲ್ಲ.
ನೋಡಿ, ಮುಂದಿನ ಹೋರಾಟ ಇವತ್ತೇನು ಕಾನೂನು ಬಾಹಿರವಾದರೆ ನೆಕ್ಸ್ಟ್ ಡಿ ಸಿ ಹತ್ರ ಹೋಗ್ತಾ ಇದ್ದೀವಿ ನಾವೆಲ್ಲ. ಈ ಮೀಟಿಂಗ್ ಏನು ಮಾಡಿದ್ದಾರೆ ಇದು ಅಪಸ್ವತ. ಇದು ಈ ಮೀಟಿಂಗ್ ಮಾಡಿರ್ತಕ್ಕಂಥದ್ದು ಕಾನೂನು ಬಾಹಿರ, ಏಕಪಕ್ಷೀಯವಾಗಿ ಒಂದು ಕಡೆ ಮೀಟಿಂಗ್ ಮಾಡಿದ್ದಾರೆ. ಇದು ತಪ್ಪು. ಇದು ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಮಾಡೋದು ಅವಕಾಶ ಇದೆ. ಸಭೆ ಕರೆದ್ಮೇಲೆ ಸಭೆಯಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಡಬೇಕು. ಸಭೆಯಲ್ಲಿ ಅವರು ಒಬ್ಬರಿಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಡಲಿಲ್ಲ. ಏಕಾಏಕಿ ಅವರೇ ಅನೌನ್ಸ್ ಮಾಡಿದ್ರೆ ಇದು ಸಭೆನಾ? ಸಭೆನಾ ಇದು? ಹೆಂಗ್
ಸರ್ ಈಗ
ಈಗ ನ್ಯಾಯ ನ್ಯಾಯಾಲಯ ಮೊರೆ
ಸಭೆ ಹೇಳ್ತೀರಿ ನೀವು?
ಸರಿ ಸರ್, ಈಗ ಸರ್ ಅವ್ರು ಹೇಳ್ತಾ ಇದ್ದಾರೆ ಹಲ್ಲೆ ಮಾಡಿದ್ದಾರೆ, ಅದಕ್ಕೆ ಆ ಹಿನ್ನೆಲೆಯಲ್ಲಿ ನಾವು ಇವತ್ತು ಎಸ್ ಪಿ ಅವ್ರಿಗೆ ದೂರು ಕೊಡೋಕೆ ಹೋಗ್ತಾ ಇದ್ವಿ ಅಂದ್ಕೊಂಡು ಹೇಳ್ತಾ
ಹೋಗ್ತೀರಾ ಸರ್? ಕೋರ್ಟ್ ಮೊರೆ ಹೋಗ್ತೀರಾ? ಎಫ್ I R
ರೇ ಸ್ವಾಮಿ, ಹಲ್ಲೆ ಮಾಡಿದ್ರೆ ಪ್ರೂಫ್ ಇದೆ ರೀ.
ಇದ್ದಾರೆ.
ಇಲ್ಲೇ ಪೊಲೀಸ್ ಇದೆ, ಇಲ್ಲೇ ಇದ್ದಾರೆ ಪೊಲೀಸು, ಈ ಡಿವೈಸ್ ಪಿ ಇಲ್ಲೇ ಇದ್ದಾರೆ ರೀ, ಎಲ್ಲ ಇಲ್ಲಿ ವಿಡಿಯೋ ರೆಕಾರ್ಡಿಂಗ್ ಇದೆ ರೀ. ಹಾಗೆಲ್ಲ ಸ್ವಾಮಿ ಇಲ್ಲಿ ನೋಡ್ರಿ, ಸ್ವಾಮಿ ಇಲ್ಲಿ ನೋಡ್ರಿ, ಇದು ಹಲ್ಲೆ ಅಲ್ಲ ಅದು.
ಅಂದ್ರೆ ಬೆನ್ ಮುಟ್ಟಿ ಇದು ಕೈ ಮುಟ್ಟಿದ್ದಷ್ಟೇ ನೀವು ಎಮ್ ಡಿಗೆ.
ಹೌದು ಸ್ವಾಮಿ ಇಲ್ಲಿ ನೋಡ್ರಿ, ಸ್ವಾಮಿ ಎಮ್ ಡಿ ಇಲ್ಲಿ ನೋಡ್ರಿ, ಹೌದು ಹಿಂಗೆ ಹಿಂಗೆ ರೀ ಸ್ವಾಮಿ ಇಲ್ಲಿ ನೋಡ್ರಿ, ಇಲ್ಲಿ
ಹಾಂ
ಅಷ್ಟೇ
ನೋಡ್ರಿ, ಇಷ್ಟೇ.
ಬಟ್ ವೇದಿಕೆ ಮೇಲೆ ಹೋಗ್ಬಿಟ್ಟು ಜಿಗಿದು ಹೋಗ್ಬಿಟ್ಟು ಅಲ್ಲೇ ಮಾಡಿದ್ರು ಅಂತ ಅವ್ರು ಹೇಳ್ತಾ ಇದ್ದಾರೆ.
ರೇ ಜಿಗದಲ್ಲ ರೀ, ಕೇಳಲಿಕ್ಕೆ ಹೋಗಿ ಹೆಂಗ್ ದೌರ್ಜನ್ಯ ಆಗುತ್ತೆ?
ದೌರ್ಜನ್ಯ ಮಾಡಿದ್ರು ಅಂತ ಹೇಳಿ ಸರ್,
ಸರ್, ಹೊಡೆದಿದ್ದಾರೆ ಅಂತ ಹೇಳೋರು ಅವರು.
ಹೇಳಿದ್ರು ದೌರ್ಜನ್ಯ ಅಂತ ಹೇಳಿ
ಎಮ್ ಎಮ್ ಎಲ್ ಎನೇ ಹೇಳಿದ್ದು.
ಹೌದಪ್ಪ, ಅವ್ರು ಹೇಳಿ ಅವ್ರು ಹೇಳಿದಾರಲ್ಲ, ಸಾಕ್ಷಿ ಇದೆಯಾ? ಈ ಜನ ಇಲ್ವಾ ಇಲ್ಲಿ? ಈ ಜನ ಇಲ್ವಾ ಇಲ್ಲಿ? ನಂಜೇಗೌಡನಿಗೆ ಆ ಸುಳ್ಳು ಸೃಷ್ಟಿ ಮಾಡೋದು ನಂಜೆ ಹುಟ್ಟಿದ್ದೆ ಫಸ್ಟ್ ಕೊಮ್ಮೆ ಸುಳ್ಳು ಸುಳ್ಳು ಸೃಷ್ಟಿ ಮಾಡೋದು ನಂಜೇಗೌಡನ ಕೆಲಸ. ಸುಳ್ಳು ಸೃಷ್ಟಿ ಮಾಡಿದ್ರೆ ಡೈರಿಯಲ್ಲಿ ಇವತ್ತು ಸಾವಿರಾರು ಕೋಟಿ ಹಾಳ ಹೋಗಿರೋದು. ಈ ಪಟಾಲಮ್ಮು ಮುಂದೆ ಕೋರ್ಟ್ಗೆ ಹೋಗ್ತೀವಿ, ಇವತ್ತೆಲ್ಲ ತೆಗಿತೀವಿ ಬಂಡವಾಳ ಆಚೆ ಕಡೆಗೆ.
ಸರ್. ಈಗ ಸಭೆಯಲ್ಲಿ ಒಮ್ಮತ ಸಿಕ್ಕಿದೆಯಾ ಇಲ್ಲ?
ರೇ, ನಮ್ಮ ಪ್ರಕಾರ ಒಂಬತ್ತು ಅಲ್ವೇ ಅಲ್ಲ, ಅದು ಏಕಪಕ್ಷೀಯವಾಗಿ ಅನೌನ್ಸ್ ಮಾಡಿಕೊಂಡಿದ್ದು, ಇದು ಒಮ್ಮತ ಅಲ್ಲ.
ಅಲ್ಲ ಸರ್, ಸರ್ ಆಡಳಿತಾಧಿಕಾರಿ ಘೋಷಣೆ ಮಾಡಿದ್ಮೇಲೆ ಇದಾಗುತ್ತಲ್ಲ ಸರ್ ಅದು.
ರೇ ಸ್ವಾಮಿ, ಆಡಳಿತಾಧಿಕಾರಿ ಇಷ್ಟವಾದ ಘೋಷಣೆ ಮಾಡಿದ್ರೆ ಪ್ರಸ್ತುತ ಪ್ರಕಾರ ಮಾಡಿದಾರ, ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರ, ಮೆಜಾರಿಟಿ ಕೈ ಎತ್ತಿ ಅಂತ ಹೇಳಿದಾರ? ಇಲ್ವಲ್ಲ. ವೋಟ್ ಪರ ವಿರೋಧ ವೋಟ್ ಮಾಡಿದಾರ?
ಮತ್ತೆ ಇವಾಗ ಅವ್ರು ಹೇಳ್ತಾರೆ ಹೆಂಗೆ ಸರ್, ಶೇಕಡ ಎಂಬತ್ತರಷ್ಟು ಶೇಕಡ ಎಂಬತ್ತರಷ್ಟು ನಮ್ಮ
ಅವ್ರು ಕೋರ್ಟ್ ಆದೇಶ ಅಂತ ಆಗಿದೆ ಅಂತ ಸರ್.
ಎಂಬತ್ತರಷ್ಟು ಕೈ ಎತ್ತಿದ್ರು
ಪರವಾಗಿದ್ದು ಅಂತ ಹೇಳ್ತಾರೆ ಸರ್.
ಸ್ವಾಮಿ, ಹೆಂಗಿದೆ ಹೇಳ್ತೀರಿ ನೀವು?
ಪರವಾಗಿದೆ.
ಕೌಂಟ್ ನೀವು ಯಾಕೆ ಕೌಂಟ್ ಮಾಡಿದ್ರೇನ್ರಿ? ಇದೇನು ಬ್ಲೈಂಡಾಗಿ ಹೇಳ್ತೀರಲ್ಲ ನೀವು?
ನಾವು ಸರ್ ಮೊದಲೇ ಮೂರು ದಿವಸ ಮುಂಚೆನೆ ಕೊಟ್ಟಿದ್ದೀವಿ ನಾವು.
ಮನುಷ್ಯರನ್ನ ಕೌಂಟ್ ಮಾಡಿದ್ದೀರಾ? ನಾವು ಮೂರು ದಿವಸ ಮೊದಲೇ ರೈಟಿಂಗಲ್ಲಿ ಕೊಟ್ಟಿದ್ದೀವಿ ಅಜೆಂಡಾ ತನ್ನಿ ಅಂತ. ಅಜೆಂಡಾವನ್ನು ಯಾಕೆ ತಂದಿಲ್ಲ ಇವತ್ತು? ನಮ್ಮ ಆಪ ಆಕ್ಷೇಪಣೆಯನ್ನ ನಾವು ಮೂರು ದಿವಸ ಒಂದು ರೈಟಿಂಗಲ್ಲಿ ಕೊಟ್ಟಿದ್ದೀವಿ.
ಸರ್, ಏನು ಆಗ್ಬೇಕು ಸರ್ ಹೇಳಿ ಸರ್, ಈಗ ಏನು ಆಗ್ಬೇಕಿತ್ತು
ಈಗ ನಮ್ಮ ನಮ್ಮ ಡಿಮ್ಯಾಂಡ್ ಇಷ್ಟೇ, ಇದು ಏನು ಅಕ್ರಮವಾಗಿ ಡಿಲಿಮಿಟೇಷನ್ ಮಾಡಿದ್ದಾರೆ, ಇದು ತಪ್ಪು.
ನಿಮ್ಮ ಡಿಮ್ಯಾಂಡ್ ಏನು ಸರ್?
ಇದು ಮತ್ತೆ ಮರುಪರಿಶೀಲನೆ ಮಾಡಿ ಡಿಲಿಮಿಟೇಷನನ್ನು ಆಯಾ ಕ್ಷೇತ್ರಕ್ಕೆ ಹೋಗಿ, ಆ ಕ್ಷೇತ್ರದಲ್ಲಿ ಆ ಹಳ್ಳಿಗಳಿಗೆ ಹೋಗಿ ಹಾಲು ಉತ್ಪಾದ ಅಭಿಪ್ರಾಯವನ್ನು ಪಡೆದು ಡಿಲಿಮಿಟೇಷನ್ ಮಾಡಬೇಕು.
ಹಳ್ಳಿ ಹಳ್ಳಿಗಳು
ಸೆಲ್ಫ್ಗೆ ನಿಮ್ಗೆ ವಿರೋಧ ಇದೆ,
ಹೌದು, ಹಂಡ್ರೆಡ್ ಪರ್ಸೆಂಟ್ ವಿರೋಧ ಇದೆ. ಏಕಪಕ್ಷೀಯ ಮಾಡಿದ್ದೀರಿ ನೀವು, ಏಕಪಕ್ಷೀಯ ಮಾಡಿದ್ದೀರಿ, ಪ್ರಭಾವಕ್ಕೊಳಗಾಗಿದ್ದೀರಿ, ಏಕಪಕ್ಷೀಯ ಮಾಡಿದ್ದೀರಿ ನೀವು.
ಪ್ರಭಾವಕ್ಕೊಳಗಾಗಿದೆ.
ಇದು ಪ್ರಜಾಪ್ರಭುತ್ವನ?
ಅಂದ್ರೆ ಎಲ್ಲ ಪ್ರೀ ಪ್ಲಾನ್ ಅಂತ ಹೇಳ್ತಾರೆ, ಎಲ್ಲ ಪ್ರೀ ಪ್ಲಾನ್ ಆಗಿ ನಡೆದಿರೋ ಸಭೆ ಅಂತ ನೀವು ಹೇಳ್ತೀರಿ.
ಹೌದು, ಇದು ಸಂಪೂರ್ಣವಾಗಿ ಪ್ರೀ ಪ್ಲಾನ್ ಸಭೆ ಇದು. ನನ್ನ ಎ ಸಿ ಅವರು ಬೆಂಗಳೂರಿಗೆ ಬಂದು ಅಲ್ಲಿ ಪ್ರೀ ಪ್ಲಾನ್ ಆಗಿರ್ತಕ್ಕಂಥ ಸಭೆ ಇದು. ಇದು ಈ ಎ ಸಿ ಅವರು ಈ ಕೋಲಾರ ಜಿಲ್ಲಾ ಹಾಲು ಉತ್ಪಾದನೆ ಮಾಡತಕ್ಕಂಥ ಮೋಸ. ನಾವು ದೌರ್ಜನ್ಯ ಎಲ್ಲ ನ್ಯಾಯ ಕೇಳಕ್ಕೆ ಮೇಲೆ ಹೋಗಿದ್ದು, ಅನೌನ್ಸ್ ಯಾಕೆ ಮಾಡ್ತೀರಾ ಅಂತ ಕೇಳೋ ಹೋಗಿದ್ದು. ನನಗೆ ಮೊದಲು ನಾನೇ ಕೇಳಿದ್ದು, ಮಾತಾಡೋ ಅವಕಾಶ ಕೊಡಿ ಅಂತ. ಅವಕಾಶ ಕೊಡಬೇಕಾಗಿತ್ತು, ಯಾಕೆ ಕೊಡಲಿಲ್ಲ?
ನಿಮಗೂ ಮಾತಾಡೋದಕ್ಕೆ ಅವಕಾಶ ಸಿಕ್ಕಿಲ್ಲ
ಕೊಡಲಿಲ್ಲ ಸ್ವಾಮಿ, ಅವಕಾಶ ಕೊಡಲೇ ಇಲ್ಲ, ಮಾತಾಡಕ್ಕೆ ಬಿಡ್ಲೇ ಇಲ್ಲ ಯಾರನ್ನು.
ನಿಮ್ಮ ಅಭಿ ಅಭಿಪ್ರಾಯ ಕೇಳಲೇ ಇಲ್ಲ ಹಾಗಾದ್ರೆ.
ಏ ಕೇಳಲೇ ಇಲ್ವಲ್ಲ
ವಿಚಾರಿಸಲೇ ಇಲ್ಲ. ಸಭೆ ಎಷ್ಟು ಗಂಟೆ ಎಷ್ಟು ಗಂಟೆಗೆ ಇದ್ದೀವಿ ಸರ್?
ಸರ್. ಸಭೆ ಹನ್ನೊಂದುವರೆಗಿತ್ತು, ಅವ್ರು ಹನ್ನೊಂದು ಐವತ್ತಿಗೆ ಬಂದರು, ಐದು ನಿಮಿಷ ಹೋಗ್ತಾ ಇದ್ದಾರೆ.
ಬರೀ ಪ್ರಾರ್ಥನೆ ಮೂರು ಪ್ರಾರ್ಥನೆ ಹದಿನೈದು ನಿಮಿಷ ಆಯಿತು
ಹದಿನೈದು ನಿಮಿಷ ಪ್ರಾರ್ಥನೆ ಆದಮೇಲೆ ಐದೇ ನಿಮಿಷ ಸಭೆ. ಇದನ್ನು ಸಾಮಾನ್ಯ ಸಭೆನಾ? ಇದು ಜನಪಡೆ ಮೀಟಿಂಗ್ ಇದು.
ಇಲ್ಲಿ ಬಂದವ್ರಿಗೇನು ಇದೇ ಇಲ್ಲ ಹಾಗಾದ್ರೆ, ಬೆಲೆ ಇಲ್ದಂಗೆ ಆಯ್ತು ಇಲ್ಲಿ ಬಂದವರಿಗೆ.
ಬಂದವ್ರಿಗೆ ಬೆಲೆ ಇಲ್ದಂಗೆ ಆಯ್ತು
ಅಲ್ಲ ಸರ್, ಅವರು ಶೀಟ್ ಕೊಟ್ರು, ಅದಕ್ಕಾಗಿ ಬೆಲೆ
ಸರ್. ಅಂದ್ರೆ ನ್ಯಾಯಾಲಯದ ಆದೇಶದಂತೆ ಸಭೆ ನಡೆದಿಲ್ಲ, ನ್ಯಾಯಾಲಯಕ್ಕೆ
ಸರ್. ಏನಿಲ್ಲ, ಐದು ಮೊದಲೇ ನಾವು ಮೂರು ದಿವಸ ಮುಂಚಿತ ಕೊಟ್ಟಿರ್ಬೇಕಲ್ಲ, ಅದ್ರ ಉತ್ತರನೂ ಕೊಡಲಿಲ್ಲ.
ನೋಡಿ. ನ್ಯಾಯಾಲಯದ ಆದೇಶದ ಸಭೆ ಮಾಡಿಲ್ಲ, ನ್ಯಾಯಾಲಯದ ಆದೇಶವನ್ನು ಧಿಕ್ಕರಿಸಿದ್ದಾರೆ. ನೀವು ಸಾಮಾನ್ಯವಾಗಿ ಜನರ ಅಭಿಪ್ರಾಯವನ್ನು ಕೇಳಿಲ್ಲ, ಸಂಘದ ಅಧ್ಯಕ್ಷರ ಅಭಿಪ್ರಾಯವನ್ನು ಕೇಳಿಲ್ಲ.
ಶಾಸಕರಾಗಿ ನಿಮ್ಮ ಅಭಿಪ್ರಾಯ
ಶಾಸಕರಾಗಿ ಶಾಸಕರು ಈ ಸಭೆಯಲ್ಲಿ ಸಂಘದ ಪರ ಬಂದಿರತಕ್ಕಂಥವ್ರು, ಶಾಸಕರಲ್ಲ ಇಲ್ಲಿ. ಇಲ್ಲಿ ಸಂಘದ ಪರವಾಗಿ
ಏ
ಅದು ಆ ಪ್ರಸ್ತುತರ ಇಲ್ಲಿಗ
ದುಡ್ಡೇ
ಅಲ್ಲ, ಆದ್ರೂ ಅವ್ರ ವಿರುದ್ಧನೇ ಆರೋಪ ಮಾಡ್ತಿದ್ದೀರಾ, ನ್ಯಾಯಪರ ಇಲ್ಲ ಅಂತ ಹೇಳ್ತಿದ್ದೀರಾ.
ಅವರ ವಿರುದ್ಧ ಅಲ್ಲ. ಇಲ್ಲಿ ಏನು ನಡೀತು ಇವತ್ತು ಇದು ಆರೋಪ, ಇದೇನು ನಡೀತು ಇಲ್ಲಿ ಇದು ಆರೋಪ.
ಓಕೆ
ಏನ್ ಸರ್, ಒಂದೇ ಪಕ್ಷದವರಾಗಿ ಈ ರೀತಿ ಜಗಳ ಆದ್ರೆ ತಪ್ಪು ಸಂದೇ ತಪ್ಪು ಸಂದೇಶ ಹೋಗಲ್ವಾ ಸರ್?
ರೇ ಜಗಳ ಮಾಡ್ತಾ ಇದ್ದಾರೆ, ನಾನು ಜನಪರ ರೀ.
ಇದು ಸಹಕಾರ ಸಂಘ ಇದು.
ನೋಡ್ರಿ, ಇದು ಸಹಕಾರ ಸಂಘ, ಇದು ಇದು ಪಕ್ಷದ ವೇದಿಕೆ ಅಲ್ಲ, ಇದು ಇದು Congress B J P J D S ಅಲ್ಲ. ಇದು ಕೋಲಾರ ಜಿಲ್ಲೆಯ ಸಹಕಾರಿ ಸಂಘದ ಪರವಾಗಿ ನಾನು, ರೈತರ ಪರವಾಗಿ, ಹಾಲು ಉತ್ಪಾದಕ ಪರವಾಗಿ, ಬಡ ಮಹಿಳೆಯರ ಪರವಾಗಿ ಮಾತಾಡ್ತಕ್ಕಂಥದ್ದು ನಾನು.
ಸರ್, ರೈತರು ಮಹಿಳೆಯರ ವಿರುದ್ಧವಾಗಿ ಕೆಲಸ ಮಾಡ್ತಾ ಇದ್ದೀರಿ ನೀವು ಅಂತ ನಂಜೇಗೌಡರ ಆರೋಪ ಸರ್.
ಹೆಂಗೆ ಹೇಗೆ ಅವು ನಾನು ಲೂಟಿ ಮಾಡಿದ್ದೀನ ಡೈರಿಯಲ್ಲಿ?
ಪಿತೂರಿ ಮಾಡ್ತಾ ಇದ್ದಾರೆ, ಅಸೂಯೆ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್ ಅವರು.
ರೇ ಸ್ವಾಮಿ, ನಾನು ಹೇಗೆ ಅಸೂಯೆ ಮಾಡಲಿ? ಇಲ್ಲಿಗಲ್ ಆಗಿ ಡೇ ಇಲ್ಲಿಗಲ್ ನಿನಗೆ ಎಮ್ಮಿಗೆ ಡೈರಿ ಕಟ್ಟ ಹೇಳಿದ್ನ? ಕಾನೂನು ತೂರಿ ನಿನಗೆ ಟೆಂಡರ್ ಕೂಡ ಕೇಳಿದ್ನ? ಕಾನೂನು ತೂರಿ ನೀನು ಸೋಲಾರ್ ಪ್ಲಾನ್ ಮಾಡಕ್ಕೆ ಕೇಳಿದ್ನ? ನೀನು ಕಾನೂನು ನಾನಲ್ಲ, ಪಿತೂರಿ ನಾನ್ಯಾಕೆ ಮಾಡಲಿ? ನೀನು ಮಾಡೋ ಹಗರಣಗಳನ್ನು ನಾನು ಬೆಳಕು ತರ್ತಾ ಇದ್ದೀನಿ. ಮುಖ್ಯಮಂತ್ರಿಗಳು ಮಾತಾಡಿದ್ದೀನಿ, ನಾಳೆ ಅವಸರಲ್ಲೂ ಮಾತಾಡ್ತೀನಿ, ಮುಖ್ಯಮಂತ್ರಿಗಳಿಗೆ ಸಲ್ಲಿಸ್ತೀನಿ, ಎನ್ಕ್ವೈರಿ ಮಾಡಿಸ್ತೀನಿ. ಈ ನಂಜೇಗೌಡ ಪಟಾಲಂ ಏನ್ ತಿಂದಿದ್ದಾರೋ ಗೋಲ್ಡ್ ಕಾಯಿನಿಗಳು ತಿಂಗಳು ತಿಂಗಳ, ಓಹೋ ಅದೇನಪ್ಪ ತಿಂಗಳು ತಿಂಗಳ ಹಬ್ಬಗಳಿಗೆ ಇಷ್ಟಿಷ್ಟು ಅಂತ ತುಪ್ಪ ತುಪ್ಪ ಬಾಡಿಗೆ. ನಾನು ಹೇಳಿದ್ದಲ್ಲ ನಿಮ್ಮ ಫೇಸಲ್ಲಿ, ಅದು ಇಪ್ಪತ್ತು ಲಕ್ಷ ಇಲ್ಲಿ ಬಿಲ್ಲ ಇರ್ತಕ್ಕಂಥದ್ದು. ಔಟ್ ಸೈಡಲ್ಲಿ ಅವ್ರ ಕಾರಿಗೆ ಇಪ್ಪತ್ತ್ಮೂರು ಲಕ್ಷ ರಿಂಬರ್ಸ್ ಮಾಡ್ಕೊಂಡಿದ್ದಾರೆ. ಕಾರ್ ನಂಬರ್ ಸಮೇತ ಬಹಿರಂಗ ಪಡಿಸ್ತೀನಿ ನಾನು ಇವತ್ತು ವೇದಿಕೆಯೆಲ್ಲ ಬಹಿರಂಗ ಪಡಿಸ್ತೀನಿ. ಇವತ್ತೇನು ಸಭೆ ಮಾಡಿದ್ದಾರೆ ಇದು ಕಾನೂನು ಬಾಹಿರ.